ಚಾಮರಾಜನಗರ ಮತ್ತು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ MLAಗಳು, ex-MLAಗಳು, ಆಮೇಲೆ ಮಾಜಿ ಸಂಸದರು, ಅವರು ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ಬ್ಲಾಕ್ ಸಮಿತಿ ಅಧ್ಯಕ್ಷರುಗಳು ಇವ್ರು ಸಭೆ ಮಾಡಿದ್ದು. ಇವ್ರು ಸಭೆ ಮಾಡಿ ಈ ಎರಡೂ ಕ್ಷೇತ್ರಗಳಲ್ಲಿ ಗೆಲ್ತಕ್ಕಂಥ ವಾತಾವರಣ ಇದೆ. ಅದರಿಂದ ನೀವು ಬಹಳ ಸೀರಿಯಸ್ ಆಗಿ ಚುನಾವಣೆಗಳನ್ನು ತಗೊಂಡು ಗೆಲ್ಲಿಸಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಮೀಟಿಂಗ್ ಮಾಡಿದ್ದೀವಿ.
ಸರ್, ಈ ಸಿಟ್ಟಿಂಗ್ ಎಂಪಿಗೆ ಟಿಕೆಟ್ ತಪ್ಪಿರುವಂತ ಕಾರಣಕ್ಕೋಸ್ಕರ Bjp ಅದು ಅಡ್ವಾಂಟೇಜ್ ಆಗ್ತಾ ಇದೆ Congress. Bjp ಸಿಟ್ಟಿಂಗ್ ಎಂಪಿಗೆ ಟಿಕೆಟ್ ತಪ್ಪಿರುವಂತ ಕಾರಣಕ್ಕೋಸ್ಕರವಾಗಿ Congress ಅಡ್ವಾಂಟೇಜ್.
ನಾವು ಯಾವಾಗಲೂ Bjp ಮೈನಸ್ ಪಾಯಿಂಟ್ಸ್ ಮೇಲೆ ಚುನಾವಣೆ ಮಾಡಲ್ಲ ನಾವು. ಈಗ ಸಿಟ್ಟಿಂಗ್ MP ಇದ್ರು, ಯಾರವರು? ಸಿಂಹ, ಎಂತ ಸಿಂಹ ಅವರು? Pratap Simha. ಈಗ ಅವ್ರಿಗೆ ತಪ್ಪಿಸ್ಬಿಟ್ಟು ಪಾಪ he was very confident ticket ಸಿಗ್ತದೆ ಅಂತೇಳಿ ತಪ್ಪಿಸ್ಬಿಟ್ಟು ಕೊಟ್ಟಿದ್ದಾರೆ ಯದುವೀರ್ ಅನ್ನೋರಿಗೆ. ಯದುವೀರ್ ನಮ್ಮ ಮೈಸೂರು ರಾಜಮನೆತನಕ್ಕೆ ಸೇರಿದವರಿಗೆ ಕೊಟ್ಟಿದ್ದಾರೆ. ಅದು BJPಯವ್ರ ತೀರ್ಮಾನ, ನಾವೇನು ಅದಕ್ಕೆ ಇದು ಮಾಡೋಕ್ಕಾಗಲ್ಲ, ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ನಮಗೆ ನಾವು ನಮ್ಮ ಮಾಡಿರ್ತಕ್ಕಂಥ ಕೆಲಸಗಳು, ಸಾಧನೆಗಳು ಹಿಂದಿನ ಸರ್ಕಾರದಲ್ಲಿ ಮಾಡಿದ್ದವು, ಈ ಸರ್ಕಾರ ಮಾಡಿರ್ತಕ್ಕಂಥವು, ಆ ಸಾಧನೆಗಳ ಮೇಲೆ ಓಟ್ ಕೇಳಲಿಕ್ಕೆ ಹೇಳಿದ್ದೀವಿ ನಮ್ಮ ಕಾರ್ಯಕರ್ತರು.
ಅಲ್ಲ, ನಿಮ್ಮ MLAಗಳು ಜಾಸ್ತಿ ಇರುವ ಕಾರಣಕ್ಕೋಸ್ಕರವಾಗಿ ಕಳೆದ ಎರಡು ಬಾರಿಗಿಂತ ಈ ಸತಿ ಅಡ್ವಾಂಟೇಜ್ ಜಾಸ್ತಿ ಇದೆ. ಈ ಸತಿ ಅಡ್ವಾಂಟೇಜ್ ಜಾಸ್ತಿ ಇದೆ Congress ಗೆಲ್ಲೋದಕ್ಕೆ. 5 ಜನ MLA ಅದು ನಿಮ್ಗೆ
ಇದು ಪ್ಲಸ್ ಮೈನಸ್ ಎಲ್ಲ ಅಲ್ಲ, ಇಡೀ ಕಾನ್ಸ್ಟಿಟ್ಯೂಯನ್ಸಿನೇ ನಮ್ಮ ಪರ ಇದೆ. ನಾವು ಗೆಲ್ತೀವಿ ಎರಡು ಕ್ಷೇತ್ರಗಳಲ್ಲಿ ಅಂತ ಖುಷಿಯಾಗಿದ್ದೀನಿ.
ಜನಾರ್ದನ್ ರೆಡ್ಡಿ ಅವರು Bjp ಸೇರ್ತಾ ಇದ್ದಾರೆ. ನಾಳೆ ಜನಾರ್ದನ್ ರೆಡ್ಡಿ ಅವರು Bjp.
ಗೊತ್ತಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.